ಮಕ್ಕಳೇ, ಈ ವಾರದ ವಿಷಯ ಏನು ಅನ್ನೋದನ್ನ ನಾವು ನಿನ್ನೆ ತಿಳ್ಕೊಂಡ್ವಿ. ಏನ್ ಹೇಳ್ರಿ ಹಂಗಂದ್ರ? ವೇಳೆ ಮತ್ತು ವೃತ್ತಗಳು. Very good. ಈಗ ವೇಳೆ ಒಳಗ ಸಮಯ ತಿಳ್ಕೊಬೇಕು ನಾವು, ಹೌದಾ? ಇದೇನು ನಾವು ಈ ಚಿತ್ರ ಬಿಡಿಸಿದ್ದು? ಅದಕ್ಕೆ ಏನಂತಾರ? ಟೈಮ್, ಗಡಿಯಾರ. Very good. ಏನಂತಾರ? ಗಡಿಯಾರ. ಈ ಗಡಿಯಾರದಿಂದ ನಮಗೆ ಏನ್ ನಮ್ಗೆ ಗೊತ್ತಾಕತಿ? ಟೈಮ್ ಗೊತ್ತಾಗ್ತತಿ. ನಮ್ಗೆ ಎಷ್ಟು ಟೈಮ್ ಆಗೈತೆ ಅನ್ನೋದು ಗೊತ್ತಾಕತಿ. ಒಂದು ದಿವ್ಸಕ್ಕೆ ಎಷ್ಟು ಗಂಟೆ? ಒಂದ್ ದಿವ್ಸಕ್ಕೆ ಎಷ್ಟು ತಾಸು?
3,
ಎಷ್ಟು?
24.
ಎಷ್ಟು? 24. ಎಲ್ಲರೂ ಚಂದ ಕುಂದ್ರಿ, ಕೈ ಕಟ್ರಿ. ಒಂದು ದಿವಸಕ್ಕೆ 24 ಗಂಟೆ ಅಂದ್ರೆ ಇದು ಎರಡು ಸಲ ತಿರುಗ್ಬೇಕು ಇದು ತಾಸಿನ ಮುಳ್ಳು. ಅಂದ್ರೆ ಒಂದು ದಿನ ಮುಗ್ದಂಗ. ಇದ್ರೊಳಗೆ ಎಷ್ಟು ಮುಳ್ಳು ಅದಾವು ಈ ಗಡಿಯಾರದೊಳಗ?
3.
ಮೂರು ಮುಳ್ಳು. ಅವು ಈ ಮುಳ್ಳು ಯಾವ್ಯಾವ ಮುಳ್ಳು ಏನೇನ್ ಸೂಚಿಸ್ತತೆ ಅನ್ನೋದನ್ನ ಗೊತ್ತಾ ನಿಮ್ಗ? ಒಂದೊಂದಾಗಿ ಕೇಳ್ತೇನೆ, ಹೇಳ್ತೀರಾ? ಇದು ಯಾವ ಮುಳ್ಳು?
ಸೆಕೆಂಡ್ ಮುಳ್ಳು.
ವೆರಿ ಗುಡ್. ಸೆಕೆಂಡಿನ ಮುಳ್ಳು. ಅದು ಒಂದು ನಿಮಿಷಕ್ಕೆ 60 ಸಲ ತಿರುಗತತಿ. ಒಮ್ಮೆ ತಿರುಗ್ ಅಂದ್ರ ಅದು ಅದಕ್ಕ ಸೆಕೆಂಡು ಅಂತೇವಿ, ಹೌದಾ? ಇದು ಯಾವ ಮುಳ್ಳು?
ನಿಮಿಷ ಮುಳ್ಳು.
ನಿಮಿಷದ ಮುಳ್ಳು. ಅಂದ್ರ ಅದು ಇದು 5 ಸಲ ತಿರುಗುತ್ತಂದ್ರ ಇದು ಒಮ್ಮೆ ತಿರುಗ್ತತಿ ಇಲ್ಲಿಗೆ, ಹೌದಾ?
अब्बू सीधा बैठ।
ಆಮೇಲೆ ಇದ್ ಯಾವ ಮುಳ್ಳು?
ಗಂಟೆ ಮುಳ್ಳು.
ಗಂಟಾ ಮುಳ್ಳು. ಗಂಟೆ ಅಂದ್ರ ಇದು ಒಂದು ಸುತ್ತು, ಇದು 60 ಸಲ ಸುತ್ತದಾಗ, ಇದು ಒಂದು ಸುತ್ತು ಪೂರಾ ಸುತ್ತದಾಗ ಇದು ಒಂದ ಸಲ ಸುತ್ತತಿ.
ಗಂಟೆ ಮುಳ್ಳು.
ಈ 12ಕ್ಕೈತಲ್ಲ, ಈ 12ರಿಂದ 1 ಗಂಟೆಗೆ ಬರ್ತೈತಿ ಅದು.
ಅರ್ಮಾನ್.
ಇದೇನೈತಿ ಪೂರಾ ಸುತ್ತಿರ್ಬೇಕು 5 ನಿಮಿಷನ. ಇದು ಅಂತದು ಇದು ಎಷ್ಟು ಸಲ ಸುತ್ತಬೇಕು? 60 ಸಲ ಸುತ್ತಬೇಕು.
60 ಸಲ ಸುತ್ತಬೇಕು.
Very good. ಇವಾಗ ನಿಮ್ಗೆ ಸಮಯ ಗೊತ್ತಾತ? ಸಮಯ ಗಡಿಯಾರದೊಳಗೆ ಎಷ್ಟು ಮುಳ್ಳುಗಳು ಇರ್ತಾವ?
ಊರಿ.
ಭರತ.
3.
ಮೂರು. ಒಂದು ಮುಳ್ಳು ಸೆಕೆಂಡ್ ಅನ್ನ ಸೂಚಿಸ್ತತಿ, ಇನ್ನೊಂದು ಮುಳ್ಳು
ಮುಬೀನ.
ಫಸ್ಟ್ಗೆ.
ಇದ್ಯಾವ ಮುಳ್ಳು ಸೂಚಿಸ್ತತಿ? ನಿಮಿಷ.
ನಿಮಿಷ ಮುಳ್ಳಿಗೆ.
ನಿಮಿಷ ಸೂಚಿಸ್ತತಿ. ಸಣ್ಣ ಮುಳ್ಳು ಏನೈತಿ ಅದೇನ್ ಸೂಚಿಸ್ತತಿ? ಗಂಟೆ ಸೂಚಿಸ್ತತಿ.
ಗಂಟೆ ಮುಳ್ಳು.
Very good.
Thank you.
ಇದಕ್ಕ ಊಟ ಏನು?
ಶೆಲ್ಲು.
ಚಂದ ಕುಂದ್ರು.
ಶೆಲ್ಲು.
ಶಲ್ ಶಲ್ ತೆಗದ್ವಿ ಅಂದ್ರ
ಟೈಮ್ ಬಂದ್.
ಈಗ ಚಾಲೂ ಐತೆ ಈಗ.
ಬಂದ್.
ಯಾಕ ಇದ್ರದ ಊಟನ ತೆಗೆದ್ ಬಿಟ್ಟೇವ್ ನಾವು.
ಮಕ್ಕೋತೈತ್ರಿ.
ಅದಕ್ಕ ಇದು ಶಲ್ ಹಾಕಿದ್ರಷ್ಟೇ ಚಾಲು ಇರ್ತೈತಿ.
ಉರಿ.
ಗಡಿಯಾರ ತೋರ್ಸೋಣ ಈಗ.
ಉರಿ.
ಎಲ್ಲೈತಿ?
ಅಲ್ಲರಿ.
ಗೋಡೆ ಮೇಲೆ ಇದೆ, ಹೌದಲ್ಲ? ಬಂದಿದ್ದು ನಮ್ ಕೈಯಾಗೈತಿ, ಹೌದಾ?
ಉರಿ.
ಅದಕ್ಕೆ ಇದಕ್ಕೆ ಊಟ ಏನು? ಶಲ್ಲು. ಶಲ್ ಹಾಕಿದ್ರ ನಡೀತೈತಿ, ಶಲ್ ಹಾಕ್ಲಿಲ್ಲ ಅಂದ್ರೆ ನಡೆಯೋದಿಲ್ಲ.
ಮಕ್ಕೋತೈತ್ರಿ.
Good, very good.